ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಕಾಲೇಜಲ್ಲಿ ಈ ಹಬ್ಬನ ತುಂಬಾ ಸಂಭ್ರಮ ಮತ್ತು ಸಂಸ್ಕೃತಿಯಿಂದ ಈ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನೀವೆಲ್ಲ ನೋಡ್ತಿರ್ಬೋದು, ಇಲ್ಲಿ ಗಾಳಿಪಟ, ಇಲ್ಲಿ ಆ, ಭತ್ತದ ರಾಶಿಯನ್ನ, ಗೋಧಿ ಹಾಗೆ ಎಲ್ಲ ಹಾಕಿ ಆ, ಏನು ನಾವು ಹಳ್ಳಿ ಮತ್ತೆ ಆ, ದೇಶದಾದ್ಯಂತ ಹೇಗೆ ಸ- ಆ, ಈ ಹಬ್ಬನ ಆಚರಣೆ ಮಾಡ್ತೀವೋ ಅದೇ ರೀತಿಯಲ್ಲಿ ಈ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ಕಾಲೇಜ್ಗಳಲ್ಲಿ. ಆ, ದೇಶದ ಮೊದ್ ಆ, ವರ್ಷದ ಮೊದಲನೇ ಹಬ್ಬ ಅಂತ ಹೇಳ್ಬೋದು ಈ ಮಕರ ಸಂಕ್ರಾಂತಿಯನ್ನ. ಕಾಲೇಜ್ನಲ್ಲಿ ಬಹಳ ಅದ್ದೂರಿಯಾಗಿ ದೇಶದ ಸಂಸ್ಕೃತಿಯನ್ನ ಬಿಂಬಿಸುತ್ತಾ ಈ ನಮ್ಮ ಕಾಲೇಜಿನಲ್ಲಿ ಈ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಅದರಲ್ಲೂ ಈಗಿನ ಪ್ರಸ್ತುತ ಶಿಕ್ಷಕರಾಗಿರ್ಕೊಂಡ್ ಇರುವಂತಹ ನಾವು ಆ, ಇವಾಗಿನ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ಆ, ಈ ಹಬ್ಬದ ಮೂಲಕ ಬಿಂಬಿಸ್ಬೋದು ಮತ್ತೆ ಎತ್ತಿಡ್ಬೋದು ಅನ್ನೋದು ನನ್ನ ಮಾತಾಗಿದೆ. ಮತ್ತೊಮ್ಮೆ.
ಆ, ಉತ್ತರಾಯಣ ಪುಣ್ಯಕಾಲ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾ ಇದೀವಿ. ಅದರಲ್ಲೂ ಕೂಡ ನಮ್ಮ ಕಾಲೇಜಿನಲ್ಲೂ ಕೂಡ ನಾವು ಕೂಡ ಸಂಕ್ರಾಂತಿಯ ಆ, ಹಿಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಆಯೋಜನೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಹಿಂದಿನ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಿದ್ದೀವಿ. ಆ, ನಾವು ಕಾಲೇಜಿನ ಬಗ್ಗೆ ಅಂತಂದ್ರೆ ನಾನು ಹೇಳಿದೆ, ಕಾಲೇಜ್ ಹದಿನೆಂಟು ವರ್ಷ ಆಯಿತು ಪ್ರಾರಂಭ ಆಗಿರ್ತಕ್ಕಂಥದ್ದು. ಸುಮಾರು ಆ, ಎರಡು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು, ಅದರಲ್ಲೂ ಕೂಡ ಪ್ರಶಿಕ್ಷಣಾರ್ಥಿಗಳು ನಮ್ಮ ಕಾಲೇಜಿನಿಂದ ಹೊರ ಹೋಗಿದ್ದಾರೆ. ಅವರೆಲ್ಲರೂ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಕೂಡ ಆ, ತುಂಬಾ ಸಂತೋಷ ಅನಿಸ್ತಾ ಇದೆ. ಏಕೆಂತಂದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಜನಪ್ರಿಯ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂತಹ ಸೆಲ್ವಮಣಿ ಸರ್ ಅವರು ಕೂಡ ನಮ್ಮ ಜೊತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ನಿಜಕ್ಕೂ ಕೂಡ ಅವರಿಗೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದ ಪರವಾಗಿ ಮತ್ತೆ ನಮ್ಮ ಕಾಲೇಜಿನ ಪರವಾಗಿ ಮತ್ತೊಮ್ಮೆ ನಾನು ನಾವು ಹೇಳ್ತಾ ಹೋಗ್ತೀವಿ, all round development of the child is called education ಅಂತ ಹೇಳಿ. ಸರ್ವತೋಮುಖ ಅಭಿವೃದ್ಧಿ ಅಂತಕ್ಕಂಥ ಶಿಕ್ಷಕರಲ್ಲೂ ಕೂಡ ಬರಬೇಕು ಅಂತ ನಗದು ಬಹುಮಾನಗಳನ್ನ ಗೆದ್ದಿದ್ರ, ನಮ್ಮ ಕಾಲೇಜಿನ ಕೀರ್ತಿಯನ್ನ ತಾವೆಲ್ಲರೂ ಕೂಡ ಆ, ಉಳಿಸಿದಿರ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಕೋರ್ತಾ ಇವತ್ತಿನ ಸುಗ್ಗಿ ಸಂಭ್ರಮ ಯಶಸ್ವಿಯಾಗಲಿ ಮತ್ತೆ ಯಶಸ್ಸಿನ ಪಯಣದತ್ತ ನಾವೀಗ ಹೋಗ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಕರ ಸಂಕ್ರಾಂತಿ ನಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you.
ಉತ್ತಮ ರೀತಿಯಲ್ಲಿ ನಡೀತಾ ಇದೆ ಅಂತ ಅದಕ್ಕೂ ಇದು ಒಂದು ಉದಾಹರಣೆ ಅಂತಾನೆ ನಾನು ಹೇಳ್ಬೇಕು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಈ ಮನೆಯಿಂದ ಆಫೀಸ್ ಹೋಗುವಾಗ, ಆ ಕಡೆ ಈ ಕಡೆ ಹೋಗುವಾಗ ನಾನು ನೋಡ್ತಾ ಇರ್ತೀನಲ್ಲ, ವಿದ್ಯಾರ್ಥಿಗಳು ಓಡಾಡ್ತಾ ಇರ್ತಾರೆ. ಸೊ ಅದನ್ನೇ ಒಂದು ಗುಡ್ ಸೈನ್ ಅಂತ ನಾನು ಭಾವಿಸ್ತೀನಿ. ಆ, ಅದಿಲ್ಲದೆ ಇವತ್ತು ಇನ್ನೂ ಎರಡು ಮೂರು ವಿಚಾರಗಳಲ್ಲಿ ನಾನು ಈ ಕಡೆ ಬಂದು ನೋಡಿದ್ದೀನಿ ಕಾಲೇಜುಗಳಲ್ಲೂ. ಈಗ ನಿಮ್ಮ ಪದಾಧಿಕಾರಿಗಳು ಆ ಥರ ಡೈರೆಕ್ಟರ್ ಇರ್ಲಿಕ್ಕಿಲ್ಲ, ಬೇರೆ ಸಂದರ್ಭಗಳಲ್ಲಿ ನೋಡುವಾಗಲೂ ಕೂಡ ವಿದ್ಯಾರ್ಥಿಗಳು ಬಹಳ ಆಕ್ಟಿವ್ ಆಗಿ ಇಲ್ಲಿ ಪಾಲ್ಗೊಂಡಿರೋದನ್ನ ನಾನು ನೋಡಿದ್ದೀನಿ. ಆಕ್ಟಿವ್ ಆಗಿ ಅಕಾಡೆಮಿಕ್ ಆಕ್ಟಿವಿಟಿಯಲ್ಲಿ ಪಾಲ್ಗೊಂಡಿರೋದನ್ನು ಕೂಡ ನಾನು ನೋಡಿದ್ದೀನಿ. ಸೊ ಎರಡನೆಯದು, ಎರಡು ವರ್ಷದಲ್ಲಿ ನೀವು ಏನು ಅವ್ರಿಗೆ ಹೇಳ್ಕೊಡ್ತೀರೋ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ಈ teachers they are all they are learning how to teach the students ಅಂತ ಇಲ್ಲಿ ಅವರು ತಿಳ್ಕೊಂಡು ಹೋಗಿ ಮತ್ತೆ ಮೇ ಬಿ ಪ್ರೈಮರಿ ಸ್ಕೂಲ್ ಅಂತ ಇಟ್ಕೊಂಡು ಈವನ್ ಕೆಲವೊಬ್ಬರು ಈಗ ಪಿ ಜಿ ಮಾಡಿರ್ತಾರೆ, M A M S C ಮಾಡ್ಕೊಂಡು ಇಲ್ಲಿ ಬಿ ಎಡ್ ಬಂದಿರ್ತಾರೆ, ಕೆಲವೊಬ್ಬರು ಇನ್ನೂ ಪಿ ಎಚ್ ಡಿ ಮಾಡೋರು ಇದ್ದಾರೆ. ಏನೋ ಮಾಡಿಬಿಟ್ಟು ಮುಂದಿನ ದಿನಗಳಲ್ಲಿ ಏನು pre K G L K G ಇಂದನೇ ತಗೊಂಡು even they will teach up to college, even they will guide the P H D ಸ್ಟೂಡೆಂಟ್ಗಳು ಕೂಡ ನೀವು ಮುಂದಿನ ದಿನಗಳಲ್ಲಿ ಗೈಡ್ ಮಾಡ್ಬೋದು. ಉದಾಹರಣೆಗೆ ನಾನು ನಾನು ಪಿ ಎಚ್ ಡಿ ಓದ್ತಾ ಇದ್ದಾಗ ನಮ್ಮ ಮೇಡಮ್ ಕೂಡ ಅವರು ಫಸ್ಟ್ ಸ್ಕೂಲ್ ಟೀಚರ್ ಆಗಿ ಜಾಯ್ನ್ ಆಗಿ ಅವರು ಬಾಟ್ನಿಯಲ್ಲಿ ಇದು ಮಾಡಿದ್ರು. ಆಮೇಲೆ ಪಿ ಎಚ್ ಡಿ ಎಲ್ಲ ಮಾಡಿ I C R scientist ಆಗಿ I C R ಬಂದಿದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಮುಂದಿನ ದಿನಗಳಲ್ಲಿ ಒಂದು ಪಿ ಎಚ್ ಡಿ ಸ್ಟೂಡೆಂಟ್ ಅನ್ನು ಕೂಡ ಗೈಡ್ ಮಾಡುವ ಸಾಧ್ಯತೆ ಬಂತು. ಸೊ ಆವಾಗ ಒಂದು ಉತ್ತಮ ರೀತಿಯಲ್ಲಿ ಮಾಡಕ್ಕೆ ಇದು ಒಂದು ಬೇಸಿಕ್ ಅಂತ ನಾನು ಭಾವಿಸ್ತೀನಿ. ಯಾಕಂತ ಒಂದು ಟೀಚರ್ ಅಂತ ರೋಲ್ ಮಾಡಲ್ ಸ್ಟೂಡೆಂಟ್ಸ್. ಈಗ ಆ, ಮಕ್ಕಳಿಗೂ ಮನೆಯಲ್ಲಿ ತಂದೆ ತಾಯಿ ಕೂಡ ರೋಲ್ ಮಾಡಲ್ ಇರ್ಲಿಕ್ಕಿಲ್ಲ, ಬಟ್ ಆದ್ರೆ teachers are role model to the students. ಅವ್ರು ಯಾವಾಗಲೂ ಟೀಚರ್ ಹೆಂಗ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ಈಗ ನಾವು ಕೂಡ ಆ, ನಾನು ಸ್ಕೂಲಲ್ಲಿ ಓದುವಾಗ, ಕಾಲೇಜಲ್ಲಿ ಓದುವಾಗ ಕೆಲವೊಂದು ಟೀಚರ್ ಅಂತ ನಮ್ಗೆ ಬಹಳ ಇಷ್ಟ. ಯಾಕಂತ ಅವರು ಸ್ವಲ್ಪ ಡಿಸಿಪ್ಲಿನ್ ಆಗಿರ್ತಾರೆ. ಈಗ ನಾವು ಕೂಡ ನಿನ್ನೆ ಕೂಡ ನನ್ನ ಬಿ ಎಸ್ ಸಿ ಅಗ್ರಿಯಲ್ಲಿ ಓದ್ತಾ ಇದ್ದಾಗ ಒಂದು ಆ, ನನ್ನ ಕ್ಲಾಸ್ಮೇಟ್ ಕಾಲ್ ಮಾಡಿದ. ಅವಾಗ ಏನೋ ಮಾತಾಡ್ತಾ ಮಾತಾಡ್ತಾ ಒಂದು ಟೀಚರ್ ಮಾತು ಬಂತು. ಯಾಕೆ ಅವರನ್ನು ನಾವು ಬಹಳ ಇದಾಗಿ ರಿಮೆಂಬರ್ ಮಾಡ್ತೀವಿ ಅಂತ, ಹತ್ತು ಗಂಟೆ ಅಂತ ಹತ್ತು ಗಂಟೆಗೆ ಒಂದು ನಿಮಿಷನೂ ತಡವಾದ್ರೆ ಕ್ಲಾಸಿಗೆ ಬರ್ತಾರೆ. ಅದೇ ತರ ಬೇರೆ ಟೀಚರ್ ತರ ಇಲ್ಲಿ ಅಲ್ಲ, ಹನ್ನೊಂದು ಗಂಟೆ ಅಂತ ಹನ್ನೊಂದು ಗಂಟೆಗೂ he will close the class perfectly, he will close the class. ಅದು ಏನ್ ಹೇಳ್ತಾರೆ ಅದು ನಿಮ್ಗೂ ಅರ್ಥ ಆಗೋ ತರ ಇರ್ತದೆ. ಈಗೆಲ್ಲ ಬಹಳ ಟೆಕ್ನಾಲಜಿಗಳು ಅಡ್ವಾನ್ಸ್ ಆಗಿದೆ. ಈವನ್ ಕೆಲವೊಂದು ಆ, ವಿಚಾರಗಳೆಲ್ಲ ನಾವು ಆನ್ಲೈನ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದ್ರು ಕೂಡ ನಿಮ್ಗೂ ಅನಿಮೇಟೆಡ್ ಥಿಂಗ್, ಈವನ್ ವಿಡಿಯೋಗ್ರಫಿ ಎಲ್ಲ ಸಿಗುತ್ತೆ. ಬಟ್ ಆದ್ರೆ ಒಂದು ಹತ್ತು ಇಪ್ಪತ್ತು ವರ್ಷ ಕೆಳಗಡೆ so black board plus basic books ಇದು ಇಟ್ಕೊಂಡೆ ನಮಗೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋರು. ಅದು ನಮ್ಗೆ ಬಹಳ ಖುಷಿ ಆಗುತ್ತೆ. ಸೊ ಆ ಒಂದು ವಿಚಾರ ನೀವುಗಳು ತಿಳ್ಕೊಳ್ಬೇಕು. ಈವನ್ ನಾವು ಪಿ ಎಚ್ ಡಿ ಓದಿದಾಗ ಕೆಲವೊಂದು ಟೀಚರ್ಸ್ ಇರ್ತಾರೆ. So they are very well big scientist. ಅವರು ಆ ಥರ ಇರೋ ಸೈಂಟಿಸ್ಟು ನೀವು ನೋಡೋಕೆ ಆಗಲ್ಲ. ಬಹಳ ಬಹಳ ರಿಸರ್ಚ್ಗಳು ಮಾಡಿದ್ದಾರೆ, ಕೆಲವೊಂದು ಹೊಸ ವೆರೈಟಿಗಳು ರಿಲೀಸ್ ಮಾಡಿದ್ದಾರೆ, ಹೊಲ ಹೊಸ ಡಿಸೀಸ್ಗಳು ಇದು ಮಾಡಿದ್ದಾರೆ. ಬಟ್ ಆದ್ರೆ ವಿಚಾರ ಏನಂತ ಅವ್ರಿಗೂ ಕ್ಲಾಸ್ ತಗೋಕ್ ಬರಲ್ಲ. They are very big scientist, national level ಅಲ್ಲಿ ರೆಕಗ್ನೈಸ್ ಆಗಿರೋ ಸೈಂಟಿಸ್ಟ್. ಬಟ್ ಆದ್ರೆ ಟೀಚಿಂಗ್ ಮಾಡಬೇಕಾದ್ರೆ ಅಷ್ಟು ಬರಲ್ಲ. But that is a skill. ಆ ಸ್ಕಿಲ್ ಅನ್ನು ನೀವು ಇಲ್ಲಿ ಒಂದು ಎರಡು ವರ್ಷ ನೀವು ಅಕ್ವೈರ್ ಮಾಡ್ಕೊಂಡು ಹೋದ್ರೆ ಮಾತ್ರ ಮಕ್ಕಳಿಗೆ ಒಂದು ಚೆನ್ನಾಗಿ ಪಾಠ ಮಾಡೋಕ್ಕಾಗುತ್ತು. ಎರಡನೆಯದು, ಈಗ ಅಟೆನ್ಷನ್ ಸ್ಪ್ಯಾನ್ ಅಂತ ಬಹಳ ಕಡಿಮೆ ಆಯಿತು. ಮುಂಚೆ ಎಲ್ಲ ನಾವು ನಲ್ವತ್ತು ನಿಮಿಷ ಈ ಪಾಠ ಮಾಡಕ್ಕೆ ಇಟ್ಟಿರೋದು ಕಾರಣ ಏನಂತ, ನಲ್ವತ್ತು ನಿಮಿಷ ತನಕ ನಾವು ಒಂದು ವಿಚಾರವನ್ನು ಗಮನಿಸಬಹುದು, ಆಮೇಲೆ ಬೇರೆ ಸಬ್ಜೆಕ್ಟ್ ಚೇಂಜ್ ಮಾಡಬಹುದಾ ಅಂತ ಒಂದು ಸೈಕಾಲಜಿಕಲ್ ರಿಸರ್ಚ್ ಮಾಡಿ, ಬೇಸಿಕ್ ರಿಸರ್ಚ್ ಮಾಡಿ ಇಟ್ಟಿರುವುದು. ಬಟ್ ಆದ್ರೆ ಈಗ ಏನಾಯ್ತು, the attention span came down very heavily. ಈಗ ಏಳು ಸೆಕೆಂಡಿಗೆ ಮೇಲೆ ಒಬ್ಬನಿಂದ ಆವರೇಜ್ ಆಗಿ ಏನಾಯ್ತು, ಏಳು ಸೆಕೆಂಡ್ ಆಯ್ತು. ಏಳು ಸೆಕೆಂಡಿಗೆ ಮೇಲೆ ಒಂದು ವಿಚಾರವನ್ನು ನಾವು ಗಮನ ಹರಿಸಕ್ ಆಗಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ನಾವು ಇದೀವಿ. ಆ ಒಂದು ಸಿಚುವೇಶನ್ ಅಲ್ಲಿ ಟೀಚರ್ಸ್ ರೋಲ್ ಇನ್ನೂ ಬಹಳ ಹೆಚ್ಚಿಗೆ ಆಗುತ್ತೆ. ಯಾಕಂದ್ರೆ ನೀವು ಆ ಸ್ಟೂಡೆಂಟ್ ಅನ್ನು ಅವ್ರಿಗೆ ಇಷ್ಟವಾದ ರೀತಿಯಲ್ಲಿ ಅಥವಾ ಒಂದು ಸ್ಪೋರ್ಟಿವ್ ಆಗಿ, ಒಂದು ಪ್ಲೇಫುಲ್ ಆಗಿ ನೀವು ಮಾಡಿಲ್ಲ, ಯಾವ ಸ್ಟೂಡೆಂಟ್ ಅನ್ನು ಕೂಡ ಗಮನಿಸಲ್ಲ. ಯಾಕಂದ್ರೆ they will all mobile ಬಂದಿದೆ ಮತ್ತು ಟಿವಿ ಪ್ಲಸ್ ಇಂಟರ್ನೆಟ್ ಎಲ್ಲಾನು ಕೂಡ ಅವರ ಅಟೆನ್ಷನ್ ಅನ್ನು ಡೈವರ್ಟ್ ಮಾಡುತ್ತೆ. ಆ ಒಂದು ಆ, ಸಂದರ್ಭದಲ್ಲಿ ನೀವುಗಳೆಲ್ಲ ಟೀಚಿಂಗ್ ಪ್ರೊಫೆಷನ್ಗೂ ಮೇ ಬಿ ಏನೀಗ ಎರಡನೇ ಆ, ವರ್ಷದಲ್ಲಿ ಇರುವವರೆಲ್ಲ ಇನ್ನೊಂದು ಆರು ತಿಂಗಳು ಅಥವಾ ಒಂದು ವರ್ಷದಲ್ಲ they will all enter into ಏನು ಟೀಚರ್ ಟೀಚಿಂಗ್ ಅಲ್ಲಿ ಎಂಟರ್ ಆಗ್ತೀರಾ. ಇನ್ನು ಕೆಲವೊಬ್ಬರು ಈಗಲೇ ಆ, ಕೆಲವೊಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಅಥವಾ ಇದರಲ್ಲಿ ಕೂಡ ಸೆಲೆಕ್ಟ್ ಆಗಿರ್ತೀರಿ. ಆ, ನೀವುಗಳು ಕೂಡ ಎಂಟರ್ ಆಗಬೇಕಾಗಿರುತ್ತದೆ. ಸೊ ಅದಕ್ಕೂ ಕೂಡ ತಮ್ಮೆಲ್ಲರಿಗೂ ಕೂಡ ಆಲ್ the best ಹೇಳಕ್ ನಾನು ಬಯಸ್ತೀನಿ. ಅದೇ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಿ. ತಾವೆಲ್ಲರೂ ಕೂಡ ತಮ್ಮೆಲ್ಲರಿಗೂ ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೂ ಕೂಡ ಬಹಳ.